ಓಂ ಸಿದ್ಧ ಸದ್ಗುರುಪಾದಾಬ್ಜಂ ಜನನೇ ಜನಕಸ್ತತ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಗುರುವೇ ನಿಮ್ಮಯ ಕರುಣದೊಳೆನ್ನ ತತ್ವದಿರವ ನರಿದು ನಿತ್ಯ ಸುಖಿಯಾದೆ. ಸತ್ಶಿಷ್ಯನಾಗಿರ್ತಕ್ಕಂಥವನು ಸದ್ಗುರುಗಳಿಗೆ ಶರಣಾಗತನಾಗಿ ಪ್ರಾರ್ಥನೆ ಮಾಡ್ತಾನೆ, ಹೇ ಗುರುದೇವ, ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಕರುಣ ಕಟಾಕ್ಷದಿಂದ ನಾನು ನಿತ್ಯ ಸುಖಿಯಾಗಿದ್ದೇನೆ, ನಾನು ಸುಖ ಸ್ವರೂಪನೇ ಆಗಿದ್ದೇನೆ ಅಂತಂತಾನೆ. ಯಾಕೆ? ಆ ಸದ್ಗುರುನಾಥನ ಕೃಪಾ ಆಯಾವ ಜೀವಭ್ರಾಂತಿಯನ್ನು ಬಿಡಿಸಿ ಕೇವಲ ಪರಿಪೂರ್ಣ ಪರಬ್ರಹ್ಮಭಾವವನ್ನು ಆ ಶಿಷ್ಯನಿಗೆ ಅನುಗ್ರಹ ಮಾಡಿರ್ತಾನೆ. ಇಲ್ಲಿಯವರೆಗೆ ಸತ್ಶಿಷ್ಯನಾಗಿರ್ತಕ್ಕಂಥವನು ತನ್ನ ನಿಜ ಸ್ವರೂಪವನ್ನು ಅರಿಯಲಾರದಲ್ಲನೆ ಅನೇಕ ವಿಧವಾದಂಥ ದುಃಖದಲ್ಲಿ ಬಿದ್ದಿದ್ದಾಗ ಜನ್ಮ, ಜರ, ಮರಣ ಮೊದಲಾದಂಥ ದುಃಖಗಳು. ಅಷ್ಟೇ ಅಲ್ಲ, ಅನೇಕ ಜನ್ಮ ಜನ್ಮಗಳನ್ನು ಎತ್ತುವಂಥ ಈ ಒಂದು ಭವಸಾಗರ. ಈ ಭವಸಾಗರ ದುಃಖಕ್ಕೆ ಹೆದರಿ ನಾ ಎಂದು ಸುಖಿಯಾದೇನೆ, ನನಗೆ ಯಥಾರ್ಥವಾದಂಥ ಸುಖ ಸ್ವರೂಪವನ್ನು ಸದ್ಗುರುನಾಥ ಯಾವಾಗ ಅನುಗ್ರಹ ಮಾಡ್ಯಾನೆ ಎನ್ನುವ ಉತ್ಕಟವಾದ ಇಚ್ಛೆಯಿಂದ ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಿ ಅಂತ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು ಸಕಲ ವೇದ ವೇದಾಂಗಗಳನ್ನು ಬಲ್ಲವನಾಗಿರಬೇಕು ಗುರು. ಅಷ್ಟೇ ತನ್ನ ಸ್ವರೂಪ ಸ್ಥಿತಿಯಲ್ಲಿ ತಲ್ಲೀನನಾಗಿರಬೇಕು. ಅಂಥ ಗುರುವಿಗೆ ಶರಣಾಗತನಾಗಿ ಕಾಯ ವಾಚ ಮನಸ ಗುರು ಸೇವೆಯನ್ನು ಶ್ರದ್ಧೆಯಿಂದ ಮಾಡಬೇಕು. ನಾವು ಧನ್ಯರಾಗಬೇಕಾದರೆ ನಿರಭಿಮಾನದಿಂದ, ನಿರಭಿಮಾನವುಳ್ಳವರಾಗಿ ಗುರು ಸನ್ನಿಧಾನಕ್ಕೆ ಹೋಗಿ ಗುರು ಸೇವೆಯನ್ನು ಶರೀರದಿಂದಲೂ ವಾಣಿಯಿಂದಲೂ ಮನಸ್ಸಿನಿಂದಲೂ ನಾವು ಸೇವಾ ಮಾಡಬೇಕು. ಪರಮಾತ್ಮ ಶರೀರ ಕೊಟ್ಟಾನ, ಶರೀರ ಶುದ್ಧ ಆಗಬೇಕು. ಶರೀರ ಪವಿತ್ರವಾಗಬೇಕಾದ್ರೆ ನಾವು ಮಾಡಿದಂಥ ಪಾಪೆಲ್ಲ ದೂರ ಆಗಿ ನಾವು ಶರೀರ ಶುದ್ಧಿ ಮಾಡಿಕೊಳ್ಳಬೇಕಾದ್ರೆ ಗುರು ಸೇವೆಯನ್ನು ಶರೀರದಿಂದ ಮಾಡಬೇಕು. ಆಮೇಲೆ ವಾಣಿಯಿಂದ, ವಾಣಿಯೂ ಕೂಡ ಅಪವಿತ್ರವಾಗಿರ್ತದೆ. ದುಷ್ಟ ಶಬ್ದಗಳನ್ನಾಡಿ, ಕಠೋರವಾದ ಶಬ್ದಗಳನ್ನಾಡಿ ಆ ವಾಣಿಯೂ ಕೂಡ, ಮಾತು ಕೂಡ ಅಪವಿತ್ರವಾಗಿರ್ತದೆ. ವಾಣಿಯು ಅಪವಿತ್ರವಾಗಿರ್ತದೆ, ಮಾತು ಕೂಡ ಅಪವಿತ್ರವಾಗಿರ್ತವೆ, ಪಾಪದಿಂದ ಕೂಡಿರ್ತದೆ ವಾಣಿಯು. ಅದು ಶುದ್ಧ ಆಗಬೇಕು. ಮಾತು, ಮನಸ್ಸು ಇದಾವಲ್ಲ, ಇವು ಶುದ್ಧ ಆಗಬೇಕು. ಶರೀರ ಶುದ್ಧ ಆದಮೇಲೆ ನಾಲಿಗೆಯನ್ನು ಶುದ್ಧ ಮಾಡಿಕೊಳ್ಳಬೇಕಾದ್ರೆ ಪರಮಾತ್ಮನ ನಾಮಸ್ಮರಣೆ, ಗುರುದೇವನ ನಾಮಸ್ಮರಣೆಯನ್ನು ಮಾಡುವುದರಿಂದ ನಾಲಿಗೆಯೂ ಶುದ್ಧ ಆಗ್ತದೆ. ಅಪಶಬ್ದಗಳನ್ನು ಆಡಿ ನಾಲಿಗೆ ಅಪವಿತ್ರವಾಗಿರ್ತದೆ. ಆ ನಾಲಿಗೆಯನ್ನು ನಾವು ಗುರುದೇವನ ನಾಮಸ್ಮರಣೆ ಆಗಲಿ, ಭಗವನ್ ನಾಮಸ್ಮರಣೆ ಆಗಲಿ, ಭಗವದ್ಗೀತಾದಿ ಗ್ರಂಥಗಳನ್ನು ಪಠಣ ಮಾಡಿ ಆಗಲಿ, ಚರಿತ್ರೆಗಳನ್ನು ಪಠಣ ಮಾಡಿ ನಮ್ಮ ನಾಲಿಗೆಯನ್ನು ನಾವು ಪವಿತ್ರ ಮಾಡಿಕೊಳ್ಳಬೇಕು. ಆಮೇಲೆ ಮನಸ್ಸು, ನಾಲಿಗೆಯಿಂದ ಮಾಡತಕ್ಕಂಥದ್ದು ಗೊತ್ತಾಗ್ತದೆ, ಶರೀರದಿಂದ ಮಾಡ್ತಕ್ಕಂಥ ಶರೀರದ ಗೊತ್ತಾಗ್ತತೆ. ಮನಸ್ಸಿನಿಂದ ಯಾರಿಗೂ ಗೊತ್ತಾಗಲ್ಲ, ನಿಮ್ಗಷ್ಟೇ ಗೊತ್ತಾಗ್ತದೆ. ನಿಮ್ಮ ನಿಮ್ಮ ಮನಸ್ಸು ನಿಮ್ಗೆ ಏನೇನು ಯೋಚನೆ ಮಾಡಾಕತ್ತಿದೆ ಅನ್ನೋದು ನಮಗೆ ಗೊತ್ತ ಮನಸ್ಸು. ಆದ್ದರಿಂದ ಆ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳಬೇಕಾದ್ರೆ ಗುರುವಿನ ಸ್ಮರಣೆ ಮಾಡಿರಿ, ಚಿಂತನೆ ಮಾಡಿರಿ, ಪರಮಾತ್ಮನ ಚಿಂತನೆ ಮಾಡಿರಿ, ಧ್ಯಾನ ಮಾಡಿರಿ, ಪರಮಾತ್ಮನ ಧ್ಯಾನವನ್ನು ಮಾಡಿರಿ, ಗುರುವಿನ ಧ್ಯಾನವನ್ನು ಮಾಡಿರಿ, ಆ ಮನಸ್ಸು ಕೂಡ ಶುದ್ಧಿ ಆಗ್ತದೆ. ಹೀಗೆ ತ್ರಿಕರಣಗಳು ಶುದ್ಧಿ ಮಾಡಿಕೊಂಡ ಗುರುಸೇವಾದಿಗಳ ಮೂಲಕವಾಗಿ ಆ ಗುರುವಿನ ಕೃಪೆಗೆ ನಾವು ಪಾತ್ರರಾದದ್ದಾದರೆ ಸದ್ಗುರುದೇವ ದಯಾಳು ಕರುಣಾಶಾಲಿ. ಸದ್ಗುರು ಬಹಳ ದಯಾಳು, ಬಹಳ ಕರುಣಾಶಾಲಿ. ತಾಯಿ ತನ್ನ ಸಣ್ಣ ಕೂಸಿನ ಮೇಲೆ ಎಷ್ಟು ಪ್ರೇಮ ಇರ್ತಾಳೆ ನೋಡು, ಬಹಳ ಪ್ರೇಮ ಇರ್ತಾಳೆ ತಾಯಿ ಮಗುವಿನ ಮೇಲೆ. ಸ್ವಲ್ಪ ಅಳಾಕೈತಂದ್ರೆ ಎತ್ಕೊಂಡು ಆಡಿಸ್ತಾಳೆ. ಭಾಳ ಅಳಾಕೈತಂದ್ರೆ ಅದು ಸಣ್ಣ ಹುಡುಗ ಒಂದು 6 ತಿಂಗಳದು 3 ತಿಂಗಳದು ಒಂದು ವರ್ಷದೊಳಗದ, ಅದೇನು ತಿನ್ನಕ್ಕೆ ಬರೋಂಗಿಲ್ಲ. ಆದರೂ ಅದು ತಿನ್ಲಾರ್ದಂಥ ಪೇಡೆ ಆಗಲಿ ಹಣ್ಣಾಗಲಿ ಮತ್ತೊಂದು ಮುಗಿದೊಂದು ಇಡ್ತಾಳೆ ಅದ್ರ ಮುಂದೆ. ಯಾಕೆ ಇವನ್ ನೋಡಿ ಅಳದು ಬಿಡಲಿ ಅಂತ ಮಗ ಕೂಸು ಈ ಹಣ್ಣುಗಳನ್ನು ತಿಂಡಿಗಳನ್ನು ನೋಡ್ಯಾರ ನಗಲಿ ಅಳು ಬಿಡಲಿ ಅಂತ ತಿಳ್ಕೊಂಡ ಅನೇಕ ವಿಧವಾದ ರೀತಿಯಲ್ಲಿ ಅಳುವ ಮಗನನ್ನು ರಮಿಸಿ ಸಂತೋಷ ಹೆಂಗೆ ಪಡಿಸ್ತಾಳೋ ಹಾಗೆ ಸದ್ಗುರುದೇವ ಕರುಣಾಶಾಲಿ ಕರುಣಾಶಾಲಿ ಭವದುಃಖದಲ್ಲಿ ಬಿದ್ದು ಒದ್ದಾಡುವಂಥ ಜೀವಿಗಳನ್ನು ನಮ್ಮನ್ನು ಕಂಡ ಗುರುದೇವ ಇವರನ್ನು ಈ ಭವಸಾಗರದಿಂದ ಪಾರ ಮಾಡಬೇಕು, ಇವರಿಗೆ ಯಥಾರ್ಥವಾದ ಜ್ಞಾನವನ್ನು ಅನುಗ್ರಹಿಸಿ ಮುಕ್ತರನ್ನಾಗಿ ಮಾಡಬೇಕು ಅಂತೇಳಿ ಗುರುದೇವ ಏನು ಮಾಡ್ತಾರಂದರೆ ಅವರಿಗೆ ಯಥಾರ್ಥ ಜ್ಞಾನದ ಉಪದೇಶಗಳನ್ನು, ತತ್ವಮಸ್ಯಾದಿ ಮಹಾಗಳ ಉಪದೇಶಗಳನ್ನು ಉಪದೇಶ ಮಾಡಿ ನಮ್ಮ ಅಜ್ಞಾನವನ್ನು ದೂರ ಮಾಡಿ ನಮಗೆ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಸಿ ನಿತ್ಯ ಸುಖದ ಇರ್ತಾನೆ. ಅದಕ್ಕೆ ಹೇ ಗುರುದೇವ, ನಿನಗೆ ನಾ ಶರಣಾಗತನಾದ ಮೇಲೆ ನನ್ನ ಅಜ್ಞಾನ ದೂರ ಆಯಿತು, ನಾನು ಯಾರು ಎಂಬುವ ಅರಿವಾಯಿತು, ನಾನು ಈ ದೇಹವೇ ಮೊದಲಾದಂಥವುಗಳು ನಾನು ತಿಳ್ಕೊಂಡಿದ್ದೆ, ಈ ತೋರುವುದೆಲ್ಲವೂ ಕೂಡ ಸತ್ಯ ಅಂತ ತಿಳ್ಕೊಂಡಿದ್ದೆ. ನಿನ್ನ ಅನುಗ್ರಹದಿಂದ ಆ ಯಥಾರ್ಥ ಜ್ಞಾನ ಆಯಿತು. ನಾನು ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪ, ಜನನ ಮರಣರಹಿತ ಅಖಂಡ ಆನಂದ ಸ್ವರೂಪ ಅನ್ನುವ ಅರಿವನ್ನು ಮಾಡಿಸಿ ನನ್ನ ದುಃಖವನ್ನು ದೂರ ಮಾಡಿದಿ ಗುರುವೇ ಅಂತ ತಿಳ್ಕೊಂಡ ಗುರುವಿಗೆ ಶರಣಾಗತನಾದಂಥ ಸಚ್ಚಿದ ಹೇಳ್ತಾನೆ, ಹೇ ಗುರುದೇವ, ನಿಮ್ಮ ಕರುಣದವಳು, ನಿಮ್ಮ ಕರುಣ ಕಟಾಕ್ಷ ನನ್ನ ಅಜ್ಞಾನ ಅಂಧಕಾರವನ್ನು ದೂರ ಮಾಡಿತು, ನನಗೆ ಬಂದಂಥ ಜನ್ಮ ಜಾತಿ ದುಃಖಗಳನ್ನು ದೂರ ಮಾಡಿತು. ನಾನು ನಿತ್ಯ ಶುದ್ಧ, ನಾನು ಮುಕ್ತ ಸ್ವರೂಪ ಅನ್ನುವ ಅರಿವನ್ನು ಮಾಡಿಸಿ ನಮ್ಮನ್ನು ಈ ಭವಸಾಗರದಿಂದ ಪಾರ ಮಾಡಿದೆ ಅಂತ ತಿಳ್ಕೊಂಡ ಸದ್ಗುರುನಾಥನಿಗೆ ಶರಣಾಗತನಾಗಿ ಪ್ರಾರ್ಥನಾ ಮಾಡ್ತಾನೆ. ಹಾಗೆ ನಾವೆಲ್ಲರೂ ಕೂಡ ಈ ಭವಸಾಗರವನ್ನು ದಾಟಬೇಕಾದ ಈ ಭವಸಾಗರ ಬಹುಜನ್ಮ ಜಾಡ್ಯ ಸಂಸ್ಕಾರ ಅಂತಂತಾರೆ. ಒಂದೇ ಜನ್ಮದ್ದಲ್ಲ ಇದು, ಅನೇಕ ಜನ್ಮಗಳಿಂದ ಬಂದಂಥ ಜಾಡ್ಯ ಸಂಸ್ಕಾರ ಇದು. ನಾನು ನಂದು, ನಾನು ನಂದು ಅನ್ನುವಂಥ ಮಮಕಾರ ಮೋಹಾದಿಗಳು, ಈ ತೋರುವ ದೃಶ್ಯಾದಿಗಳು ಸತ್ಯ ಶಾಶ್ವತ ಅನ್ನುವ ಈ ಭ್ರಾಂತಿಯಿಂದ ಕೂಡಿದ್ದೇವಲ್ಲ, ಇದನ್ನು ಗುರುದೇವ್ ಏನು ಮಾಡ್ತಾರಂದ್ರೆ ಇದೆಲ್ಲ ಅನಿತ್ಯ, ಅಸುಖವಾದಂಥದ್ದಪ್ಪ, ನಿನ್ನ ನಿಜವೇ ಸುಖ ಸ್ವರೂಪ, ಅದು ಶಾಶ್ವತ ಅಂಥೇಳಿ ಯಥಾರ್ಥ ಉಪದೇಶದ್ವಾರ ನಮ್ಮ ಬಂಧನವನ್ನು ಬಿಡಿಸಿ ನಮಗೆ ಯಥಾರ್ಥ ಸ್ವರೂಪದ ದ್ವಾರ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಅಮರತ್ವವನ್ನು ಉಂಟು ಮಾಡತಕ್ಕಂಥ ಸದ್ಗುರುನಾಥನಿಗೆ ಯಾರು ಕೇಳ್ತಾನೆ, ನಿನ್ನ ಕರುಣ ನನ್ನನ್ನು ಉದ್ಧಾರ ಮಾಡಿತಪ್ಪ ಅಂತ ಹೇಳ್ಯಾರ. ಸಮಯ ಭಾಳ ಆಗಿದೆ, ಇನ್ನೂ ಕಾರ್ಯಕ್ರಮ ಭಾಳ ಅದಾವಂತ. ಆದ್ದರಿಂದ ನಾವೆಲ್ಲರೂ ಕೂಡ ಅಂಥ ಸದ್ಗುರುನಾಥನ ಕೃಪಾ ಕಟಾಕ್ಷ ದ್ವಾರ ಶಾಶ್ವತವಾದ ಸುಖವನ್ನು ಪಡ್ಕೊಂಡ ಧನ್ಯರಾಗೋಣ, ಕೃತಾರ್ಥರಾಗೋಣ. ಅಂಥ ಸದ್ಬುದ್ಧಿಯನ್ನು ಗುರುದೇವ ಸಿದ್ಧಾರೂಢರು ಸರ್ವರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಇಲ್ಲಿಗೆ ಓಂ ತತ್ಸತ್. ಒಂದು ನಿಮಿಷ ಓಂ ಮಾಡ್ರಿ ನೀವೆಲ್ಲರೂ ಅಂತಿರಲ್ಲ ಹಂಗೆ. ಓ ಓ ಓ ಓ ಓ ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.